ಪೀದೆ ಪಪ್ಪೀದೆ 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 ಪಾರುಲ ಪಾರುಲ ಪ್ರೇಮ ವೀಡಿಲ ಯಾ ಪ್ರೇಮ ವೀಡಿಲ ಪ್ರೇಮ ವೀಡಿಲ ಯಾ ಪ್ರೇಮ ವೀಡಿಲ. ಏನಲ್ರಿ ದಾರ್ಯಾಗ ನನ್ನಂತ ಹರ್ಯಾದ ಹೆಣ್ಣು ಹೊಂಟ್ರೆ ಸಾಕು, ಹಿಂಡಗಟ್ಲೆ ಗಂಡ ಹುಡುಗರ ಬೆನ್ನಿತಾವಲ್ಲ ಯಾಕಂತೀನಿ. ಅದ್ರಾಗ ನನ್ನ ನೋಡಿದ ಕೂಡಲೇ ಮುಗ್ದ ಹೋತ್ರಿ. ಯಾವ ಕಣ್ಣ ಹೊಡಿತಾನ, ಯಾವ ಕೈ ಸನ್ನೆ ಮಾಡಿ ಬಾ ಅಂತ ಕರಿತಾನ, ಇನ್ನೊಬ್ಬ ನನ್ನ ನೋಡಿ ಅಂತ ಕೆಮ್ಮಾಗ ಸುರನ ಮಾಡ್ತಾನ. ಇವ್ರು ಹಿಂಗ ಮಾಡೋದು ನೋಡಿ ನನಗೂ ಹೆಂಗ ಹಿಂಗ ಹಿಂಗೋ ಆಕ್ಕೈತ್ರಿ.
ಭಾಳ ಚಂದ ಇದೀರ ಮತ್ತೆ.
ಹಿಂಗಾಗ್ಬಾರ್ದು ಅಂದ್ರೆ ಲಘುವನ ಮದ್ವೆ ಮಾಡ್ಕೊಂಡ್ಬಿಡ್ಬೇಕ್ರಿ. ಆದ್ರ ಏನ್ ಮಾಡೋದ್ರಿ, ಮದ್ವೆ ಆಗು ಮದುಮಗ ಯಾವ ಮೂಲ್ಯಾಗ ಮಣ್ಮೋಖ ಅವನಂಗ್ ಕುಂತಾನೋ ಯಾರಿಗ್ ಗೊತ್ತ, ಎಲ್ಲದನೋ ಆ ನನ್ನ ಗಂಡ ಗುಡಿ ಗುಡಿ ಗುಂಡ ಆ ದೇವ್ರಿಗೇ ಗೊತ್ತಾ.
ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತೂಟಿ ಬಣ್ಣ. ಹೊಡಿ ಮಾಸ್ತರ್ ಗೆಚ್ಚ ಗಿಲ್ಗಿಲಿ. ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಯ ನಿನ್ನ ಎಲ್ಲಿ ಬರದಾನೋ ಸೇರು ಋಣ. ಮೈಯ ಮಾಟಕ ಕಣ್ಣ ನೋಟಕ ಆಗ್ಯಾರ ಬೀದಿ ಹೆಣ. ಓ ಓ ಓ
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೀನು ನಮ್ಮೂರ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಬಿಟ್ಟೆ ಎನ್ನ ಮನಸ್ಸಿಗಾತೆ ತ್ರಾಸ. ಕನಸಿನ್ಯಾಗ ಕಾಡಿ ಮಾಡಿದೆಲ್ಲ ತೀರಿದಿ ಮಂದಹಾಸ. ಓ ಓ ಓ ಓ ಓ ಆ.
ಹುಡುಗಿ ನೀ ಸಣ್ಣಾಕಿ, ಸ್ವಲ್ಪ ಇತ್ತ ತಿಳವಳಕಿ, ಕಿಣಕ್ಯಾಗ ನಿಂತ ಸೊನ್ನಿ ಮಾಡಿ ಕನ್ನಡ ಸಾಲಿಗೆ ಹೋಗಾಕಿ.
ಹೌದಾ?
ಹೋಗುವಾಗ ಸೋಗ ನೋಡಿ ನವಲಿಗೂ ಬಂದಂಗ ನಾಚಿಕಿ, ಹೋಗುವಾಗ ಸೋಗ ನೋಡಿ ನವಲಿಗೂ ಬಂತಲ್ಲ ನಾಚಿಕಿ. ಹುಡುಗಿ ನೀ ಸಣ್ಣಾಕಿ, ಸ್ವಲ್ಪ ಇತ್ತ ತಿಳವಳಕಿ, ಕಿಡಕ್ಯಾಗ ನಿಂತ ಸೊನ್ನೆಯ ಮಾಡಿ ಕನ್ನಡ ಸಾಲಿಗೆ ಹೋಗಾಕಿ. ಹೋಗುವಾಗ ಸೋಗ ನೋಡಿ ನವಲಿಗೂ ಬಂತಲ್ಲ ನಾಚಿಕಿ, ಹೋಗುವಾಗ ಸೋಗ ನೋಡಿ ನವಲಿಗೂ ಬಂತಲ್ಲ ನಾಚಿಕಿ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಚಿಂದಿ ಜಂಪರ್ ಮಾಡಿನಿ ಫ್ಯಾಷನ್ನ, ಹರಿದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ನಂದಿ ತಿಂಡಿ ಬಲದಾಗ ಚಿಂದಿ ತಿಂಡಿ ಜಂಪರ್ ಮಾಡಿನಿ ಫ್ಯಾಷನ್ನ, ಹರಿದ ಹುಡುಗರು ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಏನಪ್ಪ ಪ್ಯಾಶನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಏನಪ್ಪ ಪ್ಯಾಶನ್ ಕಾಲ ದಿನಕ್ಕೊಂದು ಇವರ ಸ್ಟೈಲ, ಎಂತದೋ ಪಾರಿನ ಲೀಲಾ ಹೆಣ್ಣು ಗಂಡೆಂಬುದು ಕೂನ ಸಿಗಲಿಲ್ಲ, ಎಂತದೋ ಪಾರಿನ ಲೀಲಾ ಹೆಣ್ಣು ಗಂಡೆಂಬುದು ಕೂನ ಸಿಗಲಿಲ್ಲ.
ಮನಸ್ಸಿಲ್ಲ ನಿನ್ನ ಮ್ಯಾಲ, ನಿನ್ನ ಕನಸೆ ಕಣ್ಣಾಗ, ಚಲುವ ನಿನ್ನಕ್ಕಾಗ, ಕಚ್ಚುಗೊಳ್ಳಿ ನನ್ನ ಮೈಯಾಗ, ಯಾರೆಲ್ಲ ಬಾರೋ ನೀ ಬೇಗ ಒಂದು ಮುತ್ತು ಬೇಕು ನನಗೀಗ, ಯಾರೆಲ್ಲ ಬಾರೋ ನೀ ಬೇಗ ಒಂದು ಮುತ್ತು ಬೇಕು ನನಗೀಗ.
ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಕುಣಿಯಾಕ ಹುಡುಗಿ ಹುಡುಗಿ ನಮ್ಮ ಊರಾಗ ಹೀಗೆ ಆಡಾತಿ ಮಂದ್ಯಾಗ, ಕುಣಿಯಾಕ ಹುಡುಗಿ ನಮ್ಮ ಊರಾಗ ಹೀಗೆ ಆಡಾತಿ ಮಂದ್ಯಾಗ. ಎತ್ತು ಹುಡುಕ್ಯಾದುದು ಮರ ನಮ್ಮ ಮಾಮನ ಮನಿನೂ ಸಿಗುವಲ್ದಲ್ಲ. ಮಗಳು ಕೊಡ್ತನೋ ದೊಡ್ಡಕ್ಕೆಗ ಲಘು ಬಾರೋ ಅಳಿಯ, ಯಾರ ಕಸ್ಕೊಂಡ್ ಹೋದ್ರಂದ್ರ ಇಕಟ್ಟ ಮಂಗ್ಯಾನಗತೆ ಕೂತ ಚಿಂತೆ ಮಾಡೋದಾಕತಿ ಅಂದ. ಎಷ್ಟು ಹುಡುಕ್ಯಾಡುದು, ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತ.
ಎಲ್ಲಿ ಮಾಡಿ ಮನಿ?
ಯಾರೋ ಒಬ್ರು ಮಸ್ತನ ಮೇಡಮ್ ನಿಂತಾರ, ಇವ್ರು ಗೊತ್ತಿರ್ಬೇಕು ನಮ್ಮ ಮಾವನ ಮನಿ.
ಎಲ್ಲಿ ಮಾಡಿ ಮನಿ?
ಮೇಡಮ್ ಅವ್ರ
ಏನ
ಆರಾಮದಿರಲ್ಲ?
ನೋಡಿದ್ರೆ ಗೊತ್ತಾಗಂಗಿಲ್ಲ ನಾ ಮನಗಂಡ ಐತಲ್ಲ.
ಅಲ್ಲ ನೋಡಿದ ಗುಟ್ಲೆ ಗೊತ್ತಾಗ್ಬಿಡ್ತತನ ಅದು.
ಹಾ
ಇದ ಊರಾರೇನ್ರಿ?
ಹೌದು, ಇದ ಊರಾಕಿನದೀನಿ. ಯಾಕ ಕೇಳಿದೆ?
ಅಲ್ಲ ಕೇಳಿನಿ. ಹಾ, ಇದ ಊರಾರ್ನ. ಮತ್ತ ನಿಮಗ ಕುಂಟ್ ಕಂಟ್ಯಾನ ಮನಿ ಏನಾರ ಗೊತ್ತೈತೇನ?
ಏ ಯಾಕ ಏನಾರ ಅಂತೈತಿ ನಿನ್ನ ಮೈ?
ಹಂಗ ಬಂದೆ ಅಂದ್ರೆ ಏನಿಲ್ಲ, ಟಮ್ ಟಮ್ನ್ಯಾಗ ಕರ್ಕೊಂಬಂದ್ರಿ, ಇಲ್ಲಿ ಇಳಿಸಿ ಹೋಗ್ಬಿಟ್ರಿ ಅವ್ರ.
ಹೌದು. ಏ ಏನ್ ನಾ ಏನ್ ಹೇಳಕತ್ತೀನಿ, ನೀ ಏನ್ ಮಾತಾಡಕತ್ತೀನಿ?
ಏ ಊಟ ಮಾಡ್ಸಿದ್ರಲ್ಲ, ಸಜ್ಜಿ ರೊಟ್ಟಿ ಮನಗಂಡ ಪುಂಡಿ ಪಲ್ಯ ಈಗಾರ ತಿಂದಿ ಮಾತು ಊಟದ ನೆನಪು ತಗೋದು.
ನಾ ಹೇಳಾಕತ್ತಿರೋದೇನೋ, ನೀ ಕೇಳಾಕತ್ತಿರೋದೇನು?
ಅರ್ಜೆಂಟ್ ಇದ್ರೆ ಹೋಗಿ ಬಂದ್ಬಿಡ್ರೆ, ಸುಳ್ಳ ನಮ್ಮನ್ನು ಮೋತಿ ಕಿವುಚ್ಬೇಡ್ರಿ.
ಚೀ, ಅದ್ ಹಂಗಲ್ಲ ಮರಯ್ಯ, ಮೊದಲ ನಂದು ತ್ರಾಸ ನನಗ ರಗಡಾಗೈತಿ, ನಿಂದ ಒಳ್ಳೆ ಕಿರಿಕಿರಿ ಆತಲ್ಲ ನಮಗ.
ಇಟ್ಟು ಲಘು ಹೊಟ್ಟಿಲೆ ಅದಿರ, ನೋಡಿದ್ರೆ ಹಂಗ ಕಾಣೋದಿಲ್ಲಲ್ಲೋ ಮಾರಾಯ.
ಏ ನಿನ್ನ ಮರಗಿ ಎತ್ತಲಿ, ಇನ್ನ ಮದ್ವಿನ ಆಗಿಲ್ಲ, ಎಲ್ಲಿ ಹೋಟೆಲ್ ಆಗಂದಿ?
ಪಾಪ ನೋಡವ್ವ, ದೇವ್ರ ಹಂಗವ್ವ ಯವ್ವ, ಕೊಡುದು ತಡ ಆಗುದಿಲ್ಲ, ಕಸುಗುಳ್ದು ತಡ ಆಗುದಿಲ್ಲ.
ಏನ
ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡೆ ಅಯ್ಯವ್ವ. ಇರ್ಲಿ ಬಿಡು, ಇನ್ನ ವಯಸ್ಸೈತಿ, ಮತ್ತೊಬ್ಬ ನೋಡಾಕತ್ತೆ ಬಿಡಿಯವ್ವ.
ಯವ್ವ ನಾವಲ್ಲವ. ಲೇ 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 ಅಲ್ರಿ, ಇವತ್ತು ಮುಂಜಾನೆದು ಯಾರ ಮಕ್ಕನಾರ ನೋಡಿನಂತಿ ನಾನು. ಅಲ್ಲ, ಇದೇನಂತಾರಲ್ಲ, ಗೌಡ್ ಅಂದ್ರೆ ಕಿವುಡ್ ಅಂತೀರಂತ. ಈ ಒಂದೇನ ಆಡಿಯೋನ ಡಿಪಾರ್ ಆಗ್ಯಾವೇನ ಅಂತೀನಿ. ಏ ಮರ, ನಿನ
ನಂದೇಲಿ ಮದುವೆ ಆಕತ್ತು ಬರ್ರಿ, ಯಾರು ಹೆಣ್ಣ ಕೊಡಲ್ರಿ, ಏನ್ ಮದುವೆ ಸುದ್ದಿ ತೆಗಿತೀರಿ?
ಕಿವಿ ಕೇಳ್ತಾವ ಏನಿಲ್ಲ?
ಆ ಪಾಪಿಕಿ ಮೂಕದಳಪ್ಪ, ಬಾಯನ್ನ ಬಲ್ಲ.
ಕಿವಿ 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 ಕೇಳಾಕತ್ತಾವ ಏನಿಲ್ಲ?
ತಾ ನೋಡಿದ್ರೆ ಕಿವುಡದ ಮಗ.
ಈಕಿ ಜೋಡಿ ನಾ ಇಟ್ಟೋತನ ಏನೇನು ಮಾತಾಡಿನೋ ಏನ ಪಾಪ.
ತಗೊಳ್ರಿಪ್ಪ, ಕೇಳಿದ್ರೆ ಅಲ್ರಿ.
ದೇವ್ರು ಎಲ್ಲ ಕೊಟ್ಟನ ಬಾಯಿ ಕಸ್ಕೊಂಡ್ ನನ್ನ ಪಾಪ ಜೀವನ ಆರಾಮಲ್ಲ.
ಥೂ ತು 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 ತು. ಏ ಮರಯ್ಯ, ನಿಂದ್ರ ಏನು ಸುದ್ದೈತಿ ಅಂತ ಮಾತಾಡಕತ್ತಿದಿ? ಸುದ್ದಿ ಇರುವಾಕಿಗೆ ಈ ನಮ್ಮನ್ನ ಹೆಸರಿಟ್ಟಿಟ್ಟು ಹೇಳಾಕತ್ತಿದಿಲ್ಲ ನಿನ್ನ ಕೋಡಿ. ಬಹುತೇಕ ಪಾಪ ಇವನಿಗೆ ಕಿವಿ ಕೇಳಂಗಿಲ್ಲ. ಸ್ವಲ್ಪ ನಾನು ಸ್ವಲ್ಪ ಸಮೀಪಕ್ಕೆ ಹೋಗಿ ಕಿವ್ಯಾಗ ಹೇಳಿ ನೋಡ್ತೀನಿ, ಅವಾಗರ ಕೇಳ್ತೇನಿಲ್ಲ ನೋಡು. ಏ ನಾ ಇದ ಊರಾಗಿದ್ದೀನಿ.
ಮನುಷ್ಯರ ಪಕ್ಕೆ ಹೌದಲ್ಲ ನೀ?
ಏ ಯಾಕ ನೀನ?
ಅಲ್ಲಿ ಕಿವ್ಯಾಗೇನು ದೇವ್ರೇನು ಚಾಸೋಸು ಸನಗಿಟ್ಟನ ತಿಳಿದೇನ? ಆ ನೀನ
ಅಲ್ಲ ಹೌದು ಮತ್ತೆ
ಪದರ ಸೂಕ್ಷ್ಮ ಇರ್ತಾವ,
ತಗೊಳ್.
ಸಣ್ಣಗ ಮಾತಾಡ್ಬೇಕ. ಯಾರ್ದಾರ ಕಿವಿ ಕಳ್ಯಾಕಿನಿ, ನನ್ನನ್ನು ಕಿವಿ ಕೇಳ್ತಾವ, ದೇವ್ರ ಕಿವಿ ಕೊಟ್ಟಾನ ನನಗ.
ತಣ್ಣಗ ನಡ್ರಿ ಅತ್ಲಾಗ ನಿಂತು ಲಬ್ ಲಬ್ ಹೊಯ್ಕೊಂಡೆ ಇಟ್ಟೊತ್ತ. ಒಂದು ಕೇಳಿಲ್ಲಂತ ಪಾಪ ಸನ್ಯಾಕರ ಹೋಗಿ ಹೇಳ್ಬೇಕಂತ ಹೇಳಿದ್ರೆ ಇವ ನನಗ ರಿವರ್ಸ್ ಮಾತಾಡಕತ್ತಲ್ಲ ಅಂತೀನಿ. ಅಲ್ಲ ಇದರ ಸ್ವಿಚ್ಚರ್ ಎಲ್ಲಿರ್ಬೇಕು ಅಂತೀನಿ, ಕಳ್ಕೊಂಡೈತೇನೆ ಅಂತೀನಿ ಹುಡುಗ ಸ್ವಿಚ್.
ಎಟ್ ಎಟ್ ಹೊಗಳತ್ತಿ ಬಿಡವ ಮಂದ್ಯಾಗ ನನ್ನ ಬಗ್ಗೆ.
ತಡ್ರಿ ಒಂದ್ ನಿಮಿಷ.
ನಾ ಚಂದ ಅದನ್ನ ಅನ್ನೋದು ಊರಿಗೆ ಗೊತ್ತಳ.
ಹೌದೌದು, ಉಗುಳಿದ್ರು ಒಳಗ ಹೊಗಳಿದ್ರ ಅನ್ನೋ ಜಾತಿ ನಿಂದ ಪಾಪ.
ಗಟ್ಟಿಗೊಂಡಿಗೆ ಒಂದೆ
ತಡಿ ತಡಿ, ಅಲ್ಲ ನಿಂದಲ್ಲದ ತಪ್ಪ, ನಾನು ಇಷ್ಟೊತ್ತನ ಒದರಿದ್ದು ವೇಸ್ಟ್ ಆತ ನೋಡು. ಅವಾಗ ತಿಳ್ಕೊಂಡು ಶಾಣ್ಯಾಕ ಆಗಿಲ್ಲ ರೀ ನಾನು.
ಮೂರು ಮಕ್ಕಳ ತಾಯಿ ಅತ್ತಪ್ಪ ಈಕೆ.
ಇಲ್ಲ ಐತ್ರಿ.
ನೋಡಿದ್ರೆ ಹಂಗ ಅನ್ಸೋದಿಲ್ಲ. ಮತ್ತೆ
ಅಲ್ಲ ಯಪ್ಪ ಪುಣ್ಯಾತ್ಮ, ಮದುವೆನ ಆಗಿಲ್ಲ, ಮಕ್ಕಳೆಲ್ಲಿಂದ ಬರ್ತಾವು?
ಯಾಕೆ ಅಳತಿ ಬಿಡುವ ಹಾಡ್ಯಾಡ್ಕೊಂಡ್ ಮತ್ತೇನ್ ಮಾಡೋದು?
ಇದು ಹಿಂಗಾದ್ರ ಬಗೆಹರಂಗಿಲ್ರಿ, ಹಿಂಗ ಬಿಟ್ರೆ ನಂದೆಲ್ಲ ಸ್ವಚ್ಛನ ಮಾಡ್ಬಿಡ್ತಾನೆ ಇವ. ತಡ್ರಿ ಪಟ್ಟ ನೀವು ಉಂದ ತಗೊಂಡು ಇವನಿಗೆ ತುರುಕುದ್ರ ಹಿಡ್ಕೊ. ಏ ನಾನೇನ ಅರುಗಿಡಿ ಹೇಳ, ಅರುಗಿಡಿ ಒಯ್ದು ಮಾತಾಡಿದ್ ಕೇಳ್ತೈತೇನಿಲ್ಲ, ನೆಟ್ಗ ತುರ್ಕೊಂಡು ಇಟ್ಕೊಂಡು ಬರ್ಬೇಕು, ಇಲ್ಲಂದ್ರ ಪರಕ್ ಮಾತಾಡ್ತಾರೆ. ನಿನ್ನ ಹೋಗ ನಾವೊಂದ್ ಹೇಳ್ತೀನಿ ನೀವೊಂದು ಮಾತಾಡಕತ್ತಿಲ್ಲ.
ಇದನ್ನ ಇಷ್ಟೊತ್ತನ ಹಾಕೊಂಡಿರ್ಲಿಲ್ಲನ
ಅದನ್ನ ಹಾಕೊಂಡಿದ್ರ ನಾ ಯಾಕೆ ಎಷ್ಟೊತ್ತನ ಹೊಯ್ಕೊಂತ ಇಲ್ಲಿ ನಿಂದಿರ್ತಿದ್ದೆ.
ನೀ? ಇಷ್ಟೊತ್ತನ ನಾವು ಏನಾರ ಮಾತಾಡಿದೀವಿ, ನೀ ಯಾರ ಏನನ್ ನಾರ ಏನನ್.
ಹೋಗ್ಲಿ ಬಿಡ, ಹೋಗಿದ್ದು ಹೋತ್, ಮತ್ತೆ ಯಾಕೆ ಅದನ್ನ ನೆನೆಸ್ತೀವಿ?
ಇರ್ಲಿ ಬಿಡ. ಅಂದಂಗ ನೀವು ಇದ ಊರವ್ರಂದ್ರೆ ಅಂದಂಗ ಯಾರ ಮಗಳು?
ಹೌದು, ಇದೇ ಊರಾಕಿನ ನಾನಾ ಕಂಟೆಪ್ಪ.
ಯಾವ ನಮ್ ಕುಂಟ್ ಕಂಟಪ್ಪ ಅವನ ಮಗಳು ನೀನಾನ?
ಏ ಏನ ನಮ್ಮ ಅಪ್ಪಗ ನನ್ನ ಎದುರಿಗೆ ಅಸಹ್ಯ ಮಾಡಿ ಮಾತಾಡ್ತೀಯನ? ಸ್ವಲ್ಪ ನಮ್ಮ ಅಪ್ಪಂದ್ರ ಬಾಳ ಊರಾಗ ಡಿಮ್ಯಾಂಡ್ ಐತಿ, ಹವಾ ಮೇಂಟೈನ್ ಮಾಡಿ ಮಾತಾಡು.
ಹವಾ ಮೇಂಟೈನ್ ಮಾಡಿ. ಅಲ್ಲ ನಮ್ಮ ಸ್ವಾದರ ಮಾವ ಅವಂದೇನು ಹವಾ ಮೇಂಟೈನ್ ಮಾಡೋದಿರ್ತೈತಿ?
ಸ್ವಾದ್ರ ಮಾವ ನಮ್ಮಪ್ಪ, ನಮ್ಮಪ್ಪ ನಿನ್ನ ಸ್ವಾದ್ರ ಮಾವ.
ಹೌದು, ಅವ ಫೋನ್ ಹಚ್ಚಿ ಕರ್ಸ್ಯಾನ ನನ್ನ. ಅಂದ್ರ ನೀ ಅವನ ಮಗಳ? ಅಯ್ಯೋ ಎಷ್ಟು ದೊಡ್ಡ ಕೈಗಿಲ್ಲ ಮಲ್ಲಿ. ಮನೆ ಮೊನ್ನೆ ಪಂಚಮಿ ಬಂದ ಬಚ್ಚಲ್ದಾಗಿದ್ದ ಎದ್ದು ಚಡ್ಡಿ ಹಾಕು ಮಾಮ ತಂದು ಕೊಡ್ತಿದ್ದೆ.
ಏ ಮಾಮ, ನೀನರ ಏನು ಕಮ್ಮಿ ಏನ?
ಯಾಕೆ
ಮೊನ್ನೆ ಮೊನ್ನೆ ಹೋದ ತಿಂಗಳ ನಮ್ಮ ಊರಿಗೆ ಬಂದಾಗ ಹಂಗ ಮೂಗನಾಗಿ ಸಿಂಬಳ ಹೊರಗೆ ಬಂದ ಬರ್ತಿದ್ದು ಬಂದ ಬರ್ತಿದ್ದು.
ಗ್ವಾನ್ನಿ ತಕ್ಕೋ.
ಹಾ ನೋಡಲಿ, ಅಂಗಿ ತಗೊಂಡ್ ಹಂಗ ಒರೆಸ್ಕೊಂತ ನನ್ನ ಎದುರಿಗೆ ಬಂದು ನಿಂತಿರ್ತಿದ್ದಿಲ್ಲ ಮಾವ, ಎಲ್ಲ ಮರೆತು ಬಿಟ್ಟೇನೆ ನೀನು?
ಇಲ್ಲ, ಅದು ಬೆನ್ನಿಗೈತೆ ರುಚಿ ರುಚಿ ಚರ್ರ ಚರ್ರ ಹಿಂದೆ ಹೋಗಿ ನೆಕ್ತಿದ್ನಿ.
ಚೀಪ.
ಏನು ಮಾತಾಡ್ತೀವಿ ಹೊಲಸಾಕ?
ಅಲ್ಲ ಆ ಚಟ ಹೋಗೈತಿ, ಇನ್ನೂ ಐತಿ.
ಏನು ಸುಮ್ಮಳ ನೆಕ್ಕುದ ಕಳೆದು ಕೊಡ.
ಹ್ಞೂ ಛೀ.
ಭಾಳ ಚಂದ ಅದಿರ ಮತ್ತೆ.
ಅಲ್ಲ ಕೇಳಿದ್ನಪ್ಪ ಮರ, ಯಾಕಂದ್ರೆ ಸಣ್ಣವಿದ್ದಾಗ ಬರೀ ಅದ ದಗದನ ಮಾಡ್ತಿದ್ದಿ ನೀನು, ಊಟನ ಮಾಡ್ತಿರ್ಲಿಲ್ಲ.
ಆ
ಏ ಇಲ್ಲ ಚಲೋ ನೀವು ತುರ್ಕೋದು.
ಕರೆದೆ
ಹಾ
ಅಲ್ಲ ಬೇಸಿನ ಅದೇ ಹೇಳ ಮತ್ತೆ ನಾ ಏನೇನು ಅನ್ಕೊಂಡು ಬಾನಿ ಮತ್ತೆ.
ಯಾಕಮ್ಮಮ್ಮ ಏನಾತ ಮಾಮ?
ಇಲ್ಲ ನಿಮ್ಮ ಅಪ್ಪ ಹೆಂಗೆ ಹೆಂಗೆ ಮೇಯ್ಸಿರ್ತಾನೋ ಅಂತ ಮಾಡಿದ್ನಿ, ಜವಾರ ಹುಲ್ಲ ಹಾಕಿ ಮೇಯ್ಸಿದಂಗೆ ಕಾಣ್ತಾನ. ಬೇಸಿನ ಅದಿ, ಗಾಮನು ಅದಿ, ಪಾಡ್ನು ಅದಿ.
ಬೇಸಿನ ಸಾಕು ಮಾಮ, ನೀ ಹಂಗೆಲ್ಲ ನೋಡಾಕಿದ್ರ ನನಗೆ ಒಂದು ನಮೂನೆ ಆಕ್ಕೈತಿ.
ಹಂಗೆ ಮಾಡ್ಕೋಬೇಡ, ಸಣ್ಣ ವಯಸ್ಸೈತಿನ
ಎಬಸ್ ಎಬಸ.
ತಡಿ ಒಂದ್ ಸ್ವಲ್ಪ ಎಬ್ಬಸ್ತೀವಿ.
ಮತ್ತು ನೀ ಭಾಳ ನೂಲ್ದಾಡಿ ಏನಾರ ಮುರ್ಕೊಂಡೆ ಅಂದ್ರೆ ಮತ್ತೆ ನೀ ಹಂಗು ಇಕ್ಕಲಕ್ಕಿ ಬೇಡ. ಎಲ್ಲ ಸುದ್ದ ಇಟ್ಕೋ.
ಅಲ್ಲ ಮಾಮ, ಹೌದಾ?
ಈಗ ಸುದ್ದ ಇಟ್ಕೊಂಡಾರಿಗೆ ಗಂಡುಗಳು ಸಿಗೋಲ್ಲು. 2 ದಿವ್ಸ ಹೆಣ್ಣಿಗೆ ಬರೈತಿ ಈಗ, ಕಾಲ್ಮಾನ್ ಚೇಂಜ್ ಆಗೈತಿ, ಗಂಡಿಗೆ ಬರ ಬಿದ್ದೈತಿ ಈಗ.
ಓಹೋ, ಸುದ್ದಾತ ನಡಿ. ಅಲ್ಲ ನಿಂದ್ರ ಏನು ಸುದ್ದೈತಿ ಅಂತೇಳಿ ಎಷ್ಟು ಮಾತಾಡಕತ್ತಿ ಯವ್ವ, ಒಂದು ಆಡಿಯೋನ ಡಿಬಾರ್ ಆಗೈತಿಲ್ಲ ಮಾವ.
ಏನಾಗೈತಿ ನನಗೆ ಒಂದು ಆಡಿಯೋ
ದೇವರ ನಿನಗಿಂತಹ ಶಾಪ ಯಾಕೆ ಕೊಟ್ಟನ ಯಾರಿಗೂ ಗೊತ್ತು?
ಅದು ದೇವ್ರ ನನಗೆ ಚಲೋನ ಮಾಡ್ಯಾನ.
ಅದಂಗ
ಪ್ರಪಂಚದಾಗ ಬರೀ ಪಾಪದ ಮಾತುಗಳ ತುಂಬ್ಯಾವ, ಅವನ್ ಯಾವುದು ಕೇಳಬೇಡಪ್ಪ, ನೀವು ಒಬ್ಬರು ಗೌತಮ್ ಬುದ್ಧ ಆಗಿರತ್ತ ಆಡಿಯೋ ಕಸ್ಕೊಂಡ್ ಕಳ್ಸ್ಯಾನ.
ಹಂಗೇನ? ಮತ್ತೆ ತುರ್ಕೊಂಡು ಇದಕ್ಕೆ ತೆಗೆದು ಹೋಗಿಲ್ಲ ಮತ್ತೆ
ತೆಗೆದು ಹೋಗದೆ ಅಂದ್ರೆ ಮತ್ತೆ ನೀವು ಉಳಿಯಂಗೇ ಇಲ್ಲ, ತೆಗೆದು ಹೋಗಿತ್ತಿದ್ರೆ ಹೋಗಿ ಮತ್ತೆ.
ಹಂಗ ಇರ್ಲಿ ಬಿಡಪ್ಪ.
ಹಾಂ ಬೇಡ
ಯಾಕರ ಯಾಕಾಗುಲ್ದಕ್ಕ ಸ್ವಲ್ಪ ಮಾತುಕತೆ ಮಾತಾಡಕರ ಬೇಕಲ್ಲ.
ಅಲ್ಲ, ಭಾಳ ದಿವ್ಸಕ್ಕೆ ಮಾವು ಬಂದಾನ, ಏನಾರ ಟಾಳ್ಕಂದು ಉದುರಂದು ಗಟ್ಟಿ ಅಂದು
ಛೀ, ಏನು ಮಾಮ ಇದು?
ಹೊಡಿ ಎಗ್ ರೈಸ್,
ಅದು ನಮ್ಮ ಊರಾಗ ಮನುಷ್ಯರು ತಿನ್ನಂಗಿಲ್ಲಪ್ಪ ಅದು.
ಆದಲ್ಲು ಮರೆ.
ಹೊಡಿ ಎಗ್ ರೈಸ್.
ಅಳ್ಕಂದಂದ್ರ ಅಳ್ಕನ ಸಜ್ಜಕ, ಉದುರಂದಂದ್ರ ಮಾದ್ನಿ.
ಹಾ ಹಾ, ಓ ಹಿಂಗಂದೇನ?
ಅದೇನಾರ ಮಾಡಿ ಊಟ ಗಿಟಕ್ಕೆ ಹಾಕ್ತಿರು ನಿಮ್ಮವ್ರು ಬಂದಾಗೊಮ್ಮೆ ಇದ ನಿಮ್ದು ಸರಿಯಾಗಿ ಕೂಳ್ ಹಾಕಂಗಿಲ್ಲ ಬಿಡಂಗಿಲ್ಲ.
ಏ ಇಲ್ಲ ಬಿಡ.
ಅದಕ್ಕೆ ಊರ್ ಬಿಟ್ಟು ಹೋಗಿದ್ನೆ ನಿಮ್ಗೆ. ಬೇಡ ಬೇಡ.
ಏ ಇಲ್ಲ ಮಾಮ, ಭಾಳ ದಿವ್ಸಕ್ಕೆ ಬಂದಿ ಹೋದಿಲ್ಲ ನಡಿ ಹಂಗಾರ ಮನೆಗೆ ಹೋಗಿ ನೀ ಏನೇನು ಬಿಡ್ತಿ ಅದನ್ನೆಲ್ಲ ಮಾಡಿ ಹಾಕ್ತೀನಿ ಅಂತ ಆತಿಲ್ಲ.
ಹಾಂ ಮಾಡಿ ಹಾಕ್ತಿಯಲ್ಲ.
ಯಾಕಂದ್ರೆ ಭಾಳ ದಿವ್ಸಕ್ಕೆ ಬಂದಿ ಅಂದ ಮ್ಯಾಗ ಮಾವ ಮನೆಗೆ ಬಂದಾನ, ಸ್ವಲ್ಪ ಉಪಚಾರ ಮಾಡಬೇಕಲ್ಲ ನಿಂದು.
ಹಾಂ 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 ಹಾಂ
ಮಾಮ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಯಾಕಂದ್ರ ನಮ್ಮ ಊರಾಗ ಮತ್ತ ನೀ ಹಗಲಿ ಹಂಗ ಖಾಲಿ ಪಿಲಿ ಎಲ್ಲ ಅಡ್ಡಾಡ್ಕೊಂತ ತಿರ್ಗಾಡ್ಬೇಡಪ್ಪ.
ಏ ಅವ್ರವ್ರು ಅವ್ರ ಯಾಕೆ ಮಾತಾಡ್ತಾರ? ವಾದ್ ಬಿಡ್ತಾನ ನಡಿ, ಯಾವ ತೋರ್ಸ್ ನಡಿ.
ಯವ್ವ, ಏ ಏಯಪ್ಪ ತುರುಕ ಮರ ಇದು ಮೊದಲ.
ಅದ್ನ್ಯಾವಾಗ ಬಿತ್ತದು ಅಲ್ಲ, ಅದ ಹತ್ತ ನಾ ಸ್ವಾದ
ಅಲ್ಲ ಮಾಮ, ನೀ ಅದನ್ನ ಹಂಗೆಲ್ಲ ಬೆಳಗುಡ್ಬೇಡ, ಸ್ವಲ್ಪ ನೋಡ್ಕೊಂತಿರ.
ಅಲ್ಲ. ಅದನ್ನ ಇಟ್ಕೊಂಡೆ ಅಂದ್ರೆ ಕಿವಿ ಗುಳುಗುಳು ಅಂತಾವ, ಆವಾಗ ಅವಾಗ ತಕ್ಕೋತಿರ್ತಾನ,
ಅದಕ್ಕೆ ಗಾಳಿಗೆ ಬಿಡ್ತೇನ ಹಂಗ? ನೀ ಗಾಳಿಗೆ ಬಿಟ್ರೆ ಇಲ್ಲ ನಮ್ದು ಪರಕ್ ಆಗ್ಬಿಡುತ್ತೆ, ತಪ್ಪು ತಿಳ್ಕೊಂತಾರ.
ಗಾಳಿಗೆ ಬಿಟ್ಟಿರ್ತಾನ. ಅದಕ್ಕೆ ಹೇಳಿನಿಲ್ಲ ನಾ ನಿನಗೆ.
ಚಲೋ ಆತ್ ನಡಿ ನಡಿ ಹಂಗಾರ ಹೋಗೋಣ.
ಇರ್ಲಿ, ಮತ್ತೇನಾರ ಹುರುಪ್ ಭಾಳ ದಿವ್ಸಕ್ಕೆ ಮಾವು ಬಂದನ ಊರಿಗೆ, ಮತ್ತೇನಾರ ಹುರುಪ
ಭಾಳ ದಿವ್ಸ ಹುರುಪ ಹಂಗಿದ್ರೆ ಮತ್ತೆ ಯಾಕೆ ತಡ, ಎಬಸ್ ಹೋಗ್ಲಿ.
ಹೋಗಿ ಯಾಬಸ್ ಮತ್ತೇನಾಯ್ತು ಹೋಳ್ಗ್ಯಾಗ ಹೂರ್ಣ.
ಮಲಾಮ್ ಐತೇನ್ರಿ?
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ.
ಜೋಡಿಯಾಗುವ ಬಯಸಿದ ಭಾಗ್ಯ ನೀರನ ರಾಣಿಯಾಗುವ. ಗಿಲಿಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀರನ ರಾಣಿಯಾಗುವ. ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ನಮ್ಮ ಬಾಳಿನ ಆಡುವ ಆಡುವ. ಗಿಲಿಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀರನ ರಾಣಿಯಾಗುವ. ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗೆಂತ ಬಾರ, ಚಾದವ ಮನಿ ಮನಿ ಮ್ಯಾಲಿಟ್ಟ ಹಾಲಿಗಂತ ಡೈರಿಗೆ ಬಾರ. ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗೆಂತ ಬಾರ, ಚಾದವ ಮನಿ ಮನಿ ಮ್ಯಾಲಿಟ್ಟ ಹಾಲಿಗಂತ ಡೈರಿಗೆ ಬಾರ. ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾನು ನೋಡಬೇಕ, ಬನಮೀತ ಹೆಂಗರ ಮಾಡಿ ಕಿರಿಕ್ಯಾಗ ನೀ ಹನಿಕ್ಯಾಕ. ತಿನ್ನಸತೀನಿ ಬಾ ಹುಡುಗಿ ರೈಸ, ಕಳ್ಕೊ ಬ್ಯಾಡ ಇಂಥ ಚಾನ್ಸ. ತಿನ್ನಸತೀನಿ ಬಾ ಹುಡುಗಿ ರೈಸ, ಕಳ್ಕೊ ಬ್ಯಾಡ ಇಂಥ ಚಾನ್ಸ. ದಿವಸ ದಿವಸ ನಿನ್ನ ಮನಸ್ಸು ನನ್ನ ಕಡೆಗೆ ನೀ ಕಳಸ. ಲಾ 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 ಲಾ.
ನಡಿ ಮಾವ ಹೋಗೋನು.
ಶಾಂಪು ಬೇಕೇನ್ರಿ?
ಏನಂದೆ? ಜಳಕ ಏನ್ ಮಾಡ್ತೀವಿ ಬಿಡೋ ಮರ,
ತುರ್ಕೋಯಪ್ಪ ಇದು.
ಎಟ್ ಬರ ತುರ್ಕತಿ ಬಿಡ.
ಶಾಂಪು ಬೇಕೇನ್ರಿ? ಶಾಂಪು ಬೇಕೇನ್ರಿ?
ನಡಿ ಹೋಗ ನಡಿ ಮನೆಗೆ.
ಏ ನಿಮ್ಮ ಅಪ್ಪ ಬರ್ತಾನ ಮತ್ತೆ ಪರಿಚಯ ಮಾಡಿಸ್ಕೊಡಲ್ಲ, ಹಂಗ ಹೋಗಕ್ಕೇನು?
ಏನಸದ್ರೊಳಗೆ ಬಂದ
ಎಷ್ಟ್ ಹೊಲಸದಿರಿ.
तस जीवात जीव गुटमळ, तस सोन्यास वाटतय घळ. तस जीवात जीव गुटमळ, तस सोन्यास वाटतय घळ. तुझं तोंडाला तोंड माझं मिळ, मलबाई बघून दुश्मन झळ. वळ ढगाला लागले कळ, पाणी हनी हनी बिळ. वळ ढगाला लागले कळ, पाणी हनी हनी बिळ. ಅಲ್ಲಲ್ಲ, ಇವೇನ್ರಿ ಪಂಚಾಯತಿ ಬಿಡಾಡಿ ನಾಯಿಗಳು ನಡು ರಸ್ತೆದಾಗ ಚಾಕಿ ಬಿಡ್ಕೊಂಡು ನಂಗೆ ನಿಂತ ಬಿಟ್ಟವಲ್ಲ ಇವ. ಏ ಇಕ್ಕಡಿಗೆ ದೇಖೋ.
ಯಾರು?
ಯವ್ವ,
ಯಪ್ಪ, ನೀ ಯಾವಾಗ ಬಂದೆಯಪ್ಪ?
ನಾ ಬಂದು ಭಾಳ ತಾತ.
ಹೌದಾ?
ಹಾ, ನೀವೇನು ಚಲೋ ಮಾಡಿದ್ರಲ್ಲ, ಗಿಲ್ಲಿ ಗಿಲ್ಲಿ ಪೋರಿ ಆಗ ಬಂದ.
ಅವಾಗ ಬಂದ್ಯಾ?
ಹ್ಞೂ,
ನಾನ್ ನೋಡೇ ಇಲ್ಲಲ್ಲ ನಿನಗೆ, ಎಲ್ಲಿ ನಿಂತಿದ್ದಿ?
ಆದ್ರೆ ನನ್ನ ಮಗಳು ಹೌದು ಅಲ್ಲೋ?
ನಾ ಏನು ಮಾಡಿಲ್ಲಪ್ಪ.
ಇವ್ಯಾವ ಕುಡ್ಸಾಲೇವ?
ಏನತ್ತನವ ಕೂಲ್ ಡ್ರಿಂಕ್ಸ್ ಇಂಥ ತಂಡ್ಯಾಗ ಏನು ಕುಡಿತೇವು ಮರ.
ಏಪಾ
ಏ ಈ ಕಿಟಕಿ ದೇಕೋ, ಮೇಲ್ ನೋಡ್ರೆ ಗಾಮ ಗುಮ ಕಿಂಗ್ ಕಂಗ್ ಆಗಿನ, ಕೆಳಗೆ ನೋಡಿ ಜಾಕಿ ಚೊಣ್ಣಾಗೇನ.
ಪಾಪ ಆ ಜಡ್ ಈ ವಯಸ್ಸಿನಾಗ ಕಾಮನ್. ಏ ಅದನ್ನೆಲ್ಲ ಯಾಕೆ ಅಳುತ್ತಿ, ಸುಮ್ಮಿರು ಮರ. ಏನ್ ನೋಡನ್ ಕರ್ಮ ಮಂದಿಗೆ, ಏನು ನಿಮ್ಮ ಅಪ್ಪ ಹುಚ್ಚದಾನ ಹೇ
ತಂಗಿ ಸರಿ ಒಂದ್ ಕಡೆ
ಯಾಕಯ್ಯಪ್ಪ ಹಂಗ್ಯಾಕೆ ಒದ್ದೆ ಪಾಪ?
ಏನಕ್ಕೆ ನಾನು ಮಾತಾಡ್ತಾನೆ ನೋಡ್ಲ, ನಾ ಏನು ಮಾತಾಡತ್ತ ನೀವೇನು ಮಾತಾಡತ್ತಾನು?
ಅಯ್ಯೋ, ನಿನಗೇನೋ ಗೊತ್ತಿಲ್ಲ, ಅದ್ರ ಮಜಾನೇ ಬೇರೆ ಐತಿ. ತಗೋ ತಗೋ, ಒಂದಿಟ್ಟು ಮಜಾ ತಗೋ ನೀನು.
ಹೌದನ? ಏಯ್ ಯಾವ ಲೇ ನಿನ್ನ,
ಮಾಡಾಕ ಲಗ್ನ ಏನು ಅವಸರ ಐತೆ ಅದಕ್ಕೆ? ಎದಕ್ಕೆ
ನೀ ಯಾವ?
ಕುಟ್ಟುದು ಬೀಸುದು ಇಕ್ಕಟ್ಟವೆಲ್ಲ ತಗೋ. ಹೇ
ಏ ಲಪ್ಪಂಗ ಲುಚ್ಚ ಬದ್ಮಾಸ್, ತೂ ಕೋನ್ ಹೇ?
ಎಷ್ಟು ವರ್ಣನೆ ಮಾಡ್ತಾನ. ಹಾ, ನಾನು ಬರ ಬರ ಎಟ್ಟು ತಿಳ್ಕೊಂಡ ನನ್ನ ಬಗ್ಗೆ.
ಯವ್ವ
ಆತ್ತಾಗ ಏನೈತಲ್ಲ ಅದಟ್ಟು ನಮ್ದ ಅಳದ. ತಗಿನ ಸೈಡ್ ಎಡಕ್ಕೇನು ಎರಡು ಬೋರ್ ಅದಾವಲ್ಲ ಒಂದ ತಂದಲೆ ಅದು ನಮ್ದ.
ಲೇ, ನಿನ್ನ ಹೆಸರು ಏನಲೇ?
ಆ 3 ಇಂಚಿ 3 ಇಂಚಿ
ಮಗಣ, ನನ್ನ ಮಗಳ ಜೋಡಿ ಜಿಗದಾಡಿ ಕೊನ್ಯಾಕತ್ತಿ, ನೀ ಯಾವತ್ತು ಕೇಳ್ರೆ ನನಗೆ ಮಸ್ಗಿಳಿಕೆ ಮಾಡ್ತೀಯ.
ಪುಡಾರಿ ಮೊನ್ನೆ ತೆಗಿಸಿನ ಹುಟ್ಟು ಅದನ್ನು ಒಳ್ಳೆ ಪುಡಾರಿ ಹೇಳ್ತತನ. ಏನು ಮಾತಾಡ್ತೀವೋ ಮಾರ, ಅಲ್ಲ ಹೊಲಕ್ಕರ ಬಂದಿಲ್ಲ ನೋಡಿ, ಏನ್ ಏನಾರ ಮಾತಾಡ್ಬಿಡ್ದನ ಹಂಗ.
ಅಯ್ಯೋ ಯವ್ವ ಯವ್ವ, ಅಲ್ಲ ನನ್ನ ಭುಜದ ಮೇಲೆ ಕೈ ಮಾಡಿ ಮಾತಾಡ್ತಿ, ಎಟ್ಟೈತಿನ ವಯಸ್ಸು ಹೊಕ್ಕ.
ಹೆಂಡಿಗೋ ಎಟ್ಟು ಬರೀ ಕಡ್ಸೋದು ಹೆಂಡಿ ಗೊಬ್ಬರ ಹೊಳ್ಳೆ ಅದನ್ನ ಮಾತಾಡ್ತೇನೆ.
ಯವ್ವ, ಇದು ಬಹುಶಃ ಇದೇನು ಸ್ಪೀಕರ್ ಏನಾರು ಔಟ್ ಆಗೈತೆ ನತ್ತನ್ನ.
ಓಯಪ್ಪ, ಬರಾಬ್ಬರಿ ತಿಳ್ಕೊಂಡಿನಿ ನೋಡ, ಆದ್ರೂ ಸ್ವಲ್ಪ ಟೂಬ್ ಲೈಟ್ ಅದಿ ನೋಡಯಪ್ಪ ನೀನು.
ಯಾಕವ್ವ
ಅಲ್ಲ, ಏಟು ತಾತು ಅವ ಒಂದು ಮಾತಾಡ್ತಾನೆ, ನೀ ಒಂದು ಮಾತಾಡಕತ್ತಿ, ಒಟ್ಟ ಅರ್ಥನಾಗಿಲ್ಲ ನಿನಗ.
ನಾ ಏನು ನಿಷೇಧ ಆಗೈತೆ ಅಂತ ಮಾಡಿದ್ನಲ್ಲ.
ಪಾಪ ನೋಡಪ್ಪ,
ಪಾಪ ಯಪ್ಪ, ಅದು ಸ್ವಿಚ್ ಐತಿ ನೋಡ, ಒಂದೊಂದಿಟ್ಟು ತುರುಕಲ್ಲಿ ಬರಾಬ್ಬರಿ ಕೇಳತ್ತ ಅವಂಗ.
ಹಾಂ ಹಾಂ ಹಾಂ, ಏನೋ ಪಾಪ ಗೀಪ ಅನ್ನತನಪ್ಪ. ಏನಾತ?
ಏನಿಲ್ಲ ಸಣ್ಣ ವಯಸ್ಸಿನಾಗ ಯಾವ ಬಸರು ಮಾಡ್ಯಾನತ್ತ.
ಏ
ಯಾರಿಗೆ ಬಂದಾಗಿಂದ?
ಬದ್ಮಾಸ್ ಬದ್ಮಾಸ್ ಹಳಿ ಬದ್ಮಾಸ್, ಗಪ್ ಸಡ್ಲ್ ಬಿಟ್ರೆ ಇನ್ನೇನೋ ಮಾತಾಡ್ತಾನ.
ಹ್ಮ್ ಹ್ಮ್ ಬರಾಬ್ಬರಿ ಜಾಗದಾಗ ತುರುಕಯ್ಯಪ್ಪ.
ಇದು ಯಾವಾಗ ಕಿತ್ತಿತ್ತು? ಇದು ಇರ್ಲಿಲ್ಲ ನಾ ಇಷ್ಟೊತ್ತನ. ಓ ಇದೊಂದಪ್ಪ ದೇವ್ರ ಒಳ್ಳೆ ಜೋಡ್ ಮಾಡಿತ್ತು ಇದು.
ಯಾವಾರ ಅವನಿ?
ಅಲ್ಲಿ ಇದ್ರ ಪದ್ಲಿ ಯಾವ್ದಾರ ಒಂದು ಹಿಂದಿನ ಜೋಡ್ ಮಾಡಿದ್ರ ನಾನು ಅಲ್ಲಿ ಎತ್ತಿದ್ನೆ.
ಲೇ ಲಫಂಗ್ ಬದ್ಮಾಸ್ ಪಂಢರಪುರ ಪಿಂಡ್ರಿನಾಥ್ನಂತವನ, ನನ್ನ ಮಗಳ ಜೋಡಿ ನಡು ರಸ್ತೆದಾಗ ಯಾಕೆ ಕುಣ್ಯಾಕೈತಿ?
ಕೊಡೋದು ಕೊಡೋಲ್ಲ, ಕೊಡಲಾರ್ದು ಕೊಡಕ್ತಾನ ಹೇಳು. ಅಲ್ಲ ಸ್ವಾದ್ರ ಮಾವ ಕುಣ್ಯಾಕತ್ತೀನಿ, ಏನ್ ತಪ್ಪಾತ್? ನಾ ಯಾರು ಕುಣ ಹತ್ತಿಲ್ಲ ನಿನಗೂ.
ನೀ ಯಾವ್ಲೇ?
ನಾನು ಒಪ್ಪ ಕಿವುಡ್ ಕಲ್ಯ ಫೋನ್ ಮಾಡಿದ್ದಲ್ಲ ಅವಾಗ.
ಹೌದಯ್ಯಪ್ಪ, ನಮ್ಮ ಮಾವ ಕಸ ಕಸ ಕಸ, ನಮ್ಮ ಮಾವ ಕಲ್ಲು ಮಾಮ.
ಹಾಂ ಹಾಂ,
ಏನಾತ ಮಾವ ಕಸಕ್ ಬರ್ತಾಳತ್ತ?
ಏಯ್ ಮತ್ತು ಜಾರಿಸ್ಕೊಂಡೇನು?
ಅದೇ ಮರ ಬಿಸಿಲಾಗ ಯಾವ ಇಟ್ಕೊಳವ್ರು
ಯವ್ವ, ನಾನು ನೋಡಿದಾಗ 10 ವರ್ಷದ ಹುಡುಗಿತ್ತ.
ಯಪ್ಪ, ಅದನ್ನ ಮೊದಲು ತುರ್ಕೋಯಪ್ಪ, ಇಲ್ಲಾಂದ್ರೆ ಮಾತಾಡಕ್ ಆಗಂಗಿಲ್ಲ ನನಗ.
ಒಚ್ಚಲೆ ತುರುಕ್ ಬೇಡ, ರಗತ್ ಬರ್ತತ್ತ.
ನೋಡ ತಂಗಿ, ನಾ ನೋಡಿದಾಗ 10 ವರ್ಷದ ಹುಡುಗಿದ್ದ. ನಾ ಫೋನ್ ಹಚ್ಚಿ ಕರೆಸಿದ್ದು ಖರೆ, ಇವ ನನ್ನ ಅಳಿಯ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಕೊಳ್ದು? ಲೇ, ನೀ ನನ್ನ ಅಳಿಯ ಹೌದು ಅನ್ನೋದು ನನಗೆ ಹೆಂಗೆ ಗ್ಯಾರಂಟಿ? ನೀನು ಅನ್ನೋದು ಹೆಂಗೆ ಗ್ಯಾರಂಟಿ?
ತೋರಿಸ್ಲೇನ?
ಏನ್ ತೋರಿಸ್ತಾನ ನೋಡು.
ಯವ್ವ, ನನ್ನ ಅಳಿಯಾಗ ಒಂದು ವೀಕ್ನೆಸ್ ಐತಿ.
ಏನು?
ಆ ವೀಕ್ನೆಸ್ ಕಂಡು ಹಿಡಿ ನಾವು ನೋಡೋಣ, ಇವ ಹೌದಲ್ಲೋ ಗೊತ್ತಾಕೈತಿ.
ಹೌದು ಬರಾಬರೇ.
ಹಾಂ, ಹಚ್ಚಗೋತನಲ್ಲ.
ಹಂಗಿದ್ರೆ ಶುರು ಹಚ್ಕೋತಿ ಆಯ್ಪ. ನಡಿ ಒಂದೆರಡು ಕರಿ ಮಾವಗ. ಏ ಮಾವ ಬಾರ ಲಗುನ.
ಈಗಾರ ಗೊತ್ತಾತಿಲ್ಲ.
ಹೌದು, ಇವ ನನ್ನ ಅಳಿಯ.
ಹೌದಾ? ಹಾ ಹಾ.
ಆದ್ರ ಹಿಂಗ ಸಂದರ್ಭ ಬರ್ತಾವ ಅಂತ ಹೇಳಕ್ ಬರೋದಿಲ್ಲ. ನಾ ಬಗ್ಗಿದಂಗೆ ಮರ್ತ ನೀ ಬಗ್ಗಾಕ್ ಹೋಗ್ಬೇಡ.
ಇಲ್ಲ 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 ಇಲ್ಲ.
ಹಾಂ ಹಾಂ, ಅವಂದು ಏನು ಸಕ ಐತಿ.
ಹೌದೇನಾ? ಅಯ್ಯ ಅಯ್ಯ, ಹಿಂಗೈತೇನದು? ಹಾ ಹಾ ಹಾ.
ನನ್ನ ಅಳಿಯ ನನ್ನ ಕನ್ಫರ್ಮ್ ಮಾಡ್ಕೊನಿ ಬಗ್ಗಿರ ಗಣಕಳಿ ಬಾಸ.
ಹ್ಮ್.
ನೀನು ಬಗ್ಗೆ ನೋಡ್ತೇನು?
ಅಂದ್ರ ಮಾವಗ ಬಗ್ಗೆ ಬಾರಿಸೋ ಚಟ ಐತೇನಪ್ಪ?
ಯಾರ ಬಗ್ತಾರ ಅವ್ರನ್ನ ಬಾರ್ಸು ಮಟ್ಟ ಸಮಾಧಾನನ ಆಗುದಿಲ್ಲ.
ಓ ಹೋ ಹೋ ಹೋ. ಅಂದ್ರ ಇಲ್ಲಿ ಕುಂತಾರಲ್ಲ ಇವರು ಒಂದೇಳು ಬಗ್ಗಿದ್ರ
ಯಾರ ಬಗ್ತಾರ ಅವ್ರನ್ನ ಬಾರ್ಸವನ.
ಅಂದ್ರ ನೋಡೋರು ಒಟ್ಟು ಬಿಡಂಗಿಲ್ಲ ನೀ ಅಂದಂಗ ಆತು.
ಮತ್ತ ನೀ ಬಗ್ಗಿದೆ ಅಂದ್ರೆ ನೀನು ಬಾರ್ಸವ.
ಏ
ಏ ತಮ್ಮ, ನಾ ಅದನ್ನೇ ಹೇಳಾಕತ್ತನ.
ನಮ್ಮ ಅಪ್ಪ ಅದ ನಮ್ಮ ಮಗ್ಗಲ.
ಹೇಳ ಮಾಮ ಆಕಿಗೆ ಚಂದಂಗ.
ನಿನ್ನ ವೀಕ್ನೆಸ್ ನಾ ಹೇಳಾಕತ್ತನ, ಮರ್ತ್ ನಾ ಬಗ್ಗಿದಂಗೆ ಯಾರ ಬಗ್ಗೆ ಹೋಗ್ಬೇಡವಾ ಅಂತ ಹೇಳಿ ನಾನು.
ಹಾಂ ಹಾಂ ಹಾಂ, ಮತ್ತು ಅದನ್ನ ಚಂದಂಗೆ ಹೇಳಕ್ಕೆ ಈಗ. ಮತ್ತೆ ಈ ಕಡೆ ಬಾರ್ಸುಕ ಹೆಚ್ಚ ಕಡಿಮೆ ಹಿಂಗೆ
ಹಾ ಹಾ ತಿಳ್ಕೊಂಡಿನಿ.
ಮತ್ತೇನಪ್ಪ, ಆರಾಮದಿಲ್ಲ?
ಏನಾರ ಅದು ಆರಾಮದನ ಮಾಮ.
ಅಕ್ಕ ಆರಾಮದಲ್ಲ?
ಆಕಿಗೇನು ದಾಡಿ 3 ಕೋಳು ತಿತ್ತಾಳ ಮಂದಿ ಉಸಾಬರ್ರಿ. ಯಾಕೆ 6 ತೊಲಿ ಬೋರ್ಮಾಳ್ ಮಾಡಿಸಿದಳು, ಈಗ 3 ತೊಲಿ ಚೈನಾ ಮಾಡಿಸಿದಳು. ಇರ್ತಾವಲ್ಲ ಮಂಡು ಉಸಾಬರ್ರಿ. ಮತ್ತೆ ಕಟ್ಟಿ
ಏರ್ಲಿ ಬೇಡಲೇ, ನೀ ಏನು ಮಾಡಿಸಿಕೊಟ್ಟಿ ನಮ್ಮ ಅಕ್ಕಗೆ?
ಯಾರಿಗೆ ಮಾಡಿಸ್ಕೊಡ್ತಾನಲ್ಲ ನಾಳೆಗೆ ಲಗ್ನದಾಗ.
ಆ ಹಾಂ ಹಾಂ,
ಅವಾಗ ಲಕ್ಷ್ಮಿ ಹಾರ ವೆಂಕಟರಮಣ ಹಾರ
ನಾನೇನು ಕರೆಸಿದ್ದ ಅದಕ್ಕಲ್ಲೇ, ನಾನೇನು ಕರೆಸಿದ್ದ ಅದಕ್ಕೆ.
ಹಾ
ಅದಕ್ಕೈಲೆ ಮತ್ತೆ
ಹೌದಯ್ಯಪ್ಪ.
ಬಾಯ್ಲೆ ಬಾಯ್ಲೆ,
ಅದಕ್ಕೆ.
ಹ್ಮ್.
ಹೆಂಗಾರ ಮಾಡಿ ನನ್ನ ಮಗಳನ್ನಾಟ ಪ್ರೀತಿ ಮಾಡಿ
ಹ್ಞೂ ಪ್ರೀತಿ
ಲವ್, ಹಾಂ, ಪ್ಯಾರ್ ಇಸ್ಕ್
ಪ್ಯಾರ್ ಇಷ್ಕ್ ಮೊಹಬ್ಬತ್.
ಏನು ಲವ್ ಲವ್ ಅಂದ್ರೆ ಏನು?
ಮೊಹಬ್ಬತ್,
ಹೆಂಗೆ ಮಾಡುದು ಮಾಮ ಲವ್?
ಯಪ್ಪ ಹೆಂಗತ ಒಂದ್ ಸ್ವಲ್ಪ ಮಾಡಿ ತೋರಿಸ್ತೀಯನ?
ಆ ಅದನ್ನ ಹೇಳ್ಕೊಡೋದನ ಗೊತ್ತಿಲ್ಲನ?
ಏ ನಮಗೆ ಲವ್ ಮಾಡೋದು ಗೊತ್ತಿಲ್ಲಪ್ಪ, ಒಮ್ಮೆ ಡೈರೆಕ್ಟ್
ಬಾಯ್ಲೆ ಹೇಳ್ತಾನೆ, ಬಾಯ್ಲೆ ಹೇಳ್ತಾನೆ. ಹೆಂಗೆ ಗೊತ್ತಾನ? ಹೋಗಿ ಹಾಗೆ ಬಾಜುಕ್ ನಿಂತ್ಕೊಂಡ, ಹಾಂ, ನಿಂದದು ಹಂಗ.
ಹಾ
ಹೇಳ್ತಾನೆ ಸುಮ್ಮನೆ ಬೇಡ. ನೀ ಇಟ್ಟು ಇಟ್ಟು ಎತ್ತಿ ಕೊಟ್ಟೆ ಅಂದ್ರೆ ಮುಗಿದೋತ್, ಮುಂದಿನ ನಾ ಬಾರಿಸ್ತಾನೆ.
ಹಾ
ನಾ ಇಲ್ಲದಾಗೋ, ನಾ ಇದ್ದಾಗ ಅಲ್ಲ, ನಾನು ಒಬ್ರು ಕಳಿಬೇಡ.
ಹ್ಞೂ ಹ್ಞೂ
ಹಾಂ ಹಾಂ, ನಿಂದಿದು ಹಿಂಗ, ನೀ ಭಾಳ ಚಂದದಿ, ಹಂಗೆ ಎಲ್ಲ ಹೇಳಿಕೊಡೋದಿದ್ದೀನಿ ಈ ದುನಿಯಾದಾಗ
ಇದು ಹಾ ಹಾ.
ವರ್ಣನೆ ವರ್ಣ. ಏ
ವರ್ಣನೆ ಮಾಡೋದು.
ಏ ಹೌದು ಮಾವ,
ಈಗಲ್ಲಲೇ ನಾವು ಆದ ನಂತರ.
ನೀವು ಆದ್ನ ನಾ
ಹಾಂ
ಹೌದ.
ಮಾಡ್ತೀನಲ್ಲ, ಒಳ್ಳೆ ಮಾಡ್ತೀನಿ.
ಹಾಂ,
ನಮ್ಮ ಅಪ್ಪನ ಮಾತು ಅಂತ ಕೇಳ, ಯಾಕಂದ್ರ ಅಪ್ಪಗ ಅನುಭವ ಭಾಳ ಆಗೈತಿ.
ಅಂದ್ರೆ ಇವು ಬೇಲಿ
ಬಿಡುವ,
ಅನುಭವದ ಮಾತು ಹೇಳಕತ್ತ ನಮ್ಮಪ್ಪ.
ಜಿಗದಾನೆ
ಹೇಳಬೇಡ, ಮಂದ್ಯಾಗ ನಾಚಿಕ್ ಬರ್ತದೆ ನನಗೆ, ಹೇಳಕ್ ಹೋಗ್ಬೇಡ ಹಂಗ.
ಬರ್ಬೇಕಾದ್ರೆ ದಾರ್ಯಾಗ ಮಂದಿ ಮಾತಾಡಕತ್ತಿದ್ರ ಸನ್ನಿ ಲಿಯೋನ್ ಹಳಿ ಲವರ್ ಇವ ಅಂತ.
ಹಾಂ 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 ಹಾಂ, ಕರಿಬೇಡಲೇ ಒಬ್ರು ಮಂದ್ಯಾಗ, ಅಟ್ಟ ಒಳಗುಟ್ಟಿರ್ತಾವ.
ಏ ಇಲ್ಲಪ್ಪ, ನಾ ಏನಂದ ದೇವ್ರಂತ ಮನುಷ್ಯಾಗ ನಿನಗ್ಯಾಕೆ ಮಾತಾಡ್ಲಿ ಮರ, ನಾವು ಬಾಯಾಗ ಹುಳ
ಹಾಂ ಯವ್ವ,
ಓಯಪ್ಪ
ಬಿದ್ದಾವ.
ಹಾಂ,
ಹೇಳಕತ್ತಿರ ಕರೇನು?
ನಾವಳೆ ಬಾ ನೆವ ಇಲ್ಲಿ
ಮಾವನ ನೋಡು. ಏ ಸುಮ್ಮನೆ
ಕಸ್ಮಾಲ್ ರಂಡಿ
ಏನಂದಿ?
ಛೀ.
ನಾವಳೆ ಬನ್ನಿವ ಕಸ್ಮಲ್ ರಂಡ ಹೊತ್ತು ಹೊಂಟ್ರೆ ಬುಧವಾರ ಇತ್ತು.
ಯವ್ವ! ಯಪ್ಪ, ಏನ್ ಮಾತಾಡ್ತಾನ ಯಪ್ಪ ಮಾವ, ಎಂಥ ಮಾವ ಗಂಟಾಕ ಕುಂತೆ ನನಗ.
ಇವ ಸುಮ್ ಬಿದ್ದೇವ, ಅವ ಉಪ್ಪಿಲ್ದಿನಿ ಸಂಗೋದಲ್ಲ, ಇವನು ಗುರು ಅವ. ಹೊಳೆ ಕಲಿಸಿ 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 ಈ ರೀತಿ ತಂದಿಟ್ಟಾನ.
ಹೌದೇನ?
ಅಲ್ಲ, ಹೊತ್ತಿ ಉಳಿದ್ರೋಗ ಅಮಾಸಿತ್ತು, ಕರ್ಚಿಕಾಯಿ ಹೋಳಿಗೆ ಮಾಡಿದ್ಬಿಟ್ಟು ನಾವಳೆ ಬನ್ನಿವ ಕಸ್ಮಲ್ ರಂಡಿ.
ಹಾ ಹಾ ಹಾ. ಇವಂಗ ಸ್ಪೀಕರ್ ಅಟ್ಟ ಹೋಗಿಲ್ಲವ, ಮತ್ತೆ ಇನ್ನೇನು ಹೋಗ್ಯಾವು ನೋಡಿಲ್ಲ. ನಿನ್ನ ಸೋದರ ಮಾವನ ಮನೆ ಕರ್ಕೊಂಡು ಓಟ್ ಬಾ, ಅಲ್ಲೇ ಸುಧಾರ್ಸಕ್ಕೆ ಅವನು. ಇಲ್ಲಿ ಮಂದ್ಯಾಗ ನಂದು ಒಬ್ರು ಕೈತಾನವ. ನಾನು ನಡಿಲೇವಿನ?
ಹೋಗೆ.
ಹೋಗಿ ಬರ್ತೀಯ ಮಾಮ?
ಹಾ, ಪಟ್ನ ಮನೆಗೆ ಬಂದ್ಮೇಲೆ ಹಂಗಾರ
ಹೋಗಿ ಆಯಪ್ಪ.
ಹಾ ಮಾಮ.
ನಡೆದ ಬರ್ತೀನಿ ನಾವು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ.